ಇದೆಯಪ್ಪ ಟೆಂಪ್ರೇಚರು?
ಇಲ್ಲಿ ಕಮ್ಮಿ ಇದೆ.
ಈಗ ಕಡಿಮೆ ಕೂಲ್ ಐತೆ.
ಹಾಂ, ಒಂದು 20-25 ಡಿಗ್ರಿ ಇರ್ಬೋದು.
ಅಷ್ಟೇ.
ಬನ್ನಿ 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 ಬನ್ನಿ, ನಾನು ಎಳ್ದಿಗೆ ಬನ್ನಿ, ಬಿಸಿಲಲ್ಲಿ ಬಂದು ಮಾಡೋಕ್ಕಾಗಲ್ಲ. ಆ ಕಡೆ ಈ ಕಡೆ ಬಂದಿತ್ತು, ಈ ಕಡೆ ಬಂದು ಇರಲಿ.
ಓಕೆ. ಹಾಂ, ಇಲ್ಲಿ ಗಂಟ ಬಂದಿರ್ತದೆ ಸರ್ ಅದು ನೀರು.
ಒಂದಕ್ಕೊಂದು ಸೇರ್ಕೊಂಡ್ಬಿಟ್ಟದಲ್ಲ,
ಈಗ ನಾವು ಉಳುಮೆ ಮಾಡಿದಾಗ ಏನಾಗುತ್ತೆ, ಹೇ ಜಮಿ ತೋಟದ ಏನೋ ಮರದ ಪಕ್ಕನೇ ಮಾಡು ಅಂತ ಹೇಳ್ತಾರೆ.
ಹಾಂ, ಇಲ್ಲ ಇಲ್ಲ.
ಹೌದು,
ಈ ಥರ ಆಗುತ್ತೆ, ಈ ಥರ ಕಟ್ಟಾಗೋಗಿದೆ, ನಮ್ಮ ಬೆರಳು ಕಟ್ಟಾದಂಗೆ.
ಅದೆಲ್ಲ ಹೋಗುತ್ತೆ. ಹೌದು ಹೌದು
ಇದು ರಿಪೇರ್ ಆಗಬೇಕಾ? ನೀವು ಯಾರೋ ಡಾಕ್ಟ್ರು. ಸೊ ಈ ಪ್ಲಾಂಟ್ ರಿಪೇರ್ ಆಗಬೇಕು ಅಂದರೆ ಅದೇ ಎನರ್ಜಿ ತೊಗೊಂಡು ಇದು ರಿಪೇರ್ ಮಾಡಬೇಕು.
ಹೌದು.
ಅಡಿಕೆ ತೋಟ ತೆಂಗಿನ ತೋಟಕ್ಕೆ ಮಾಡಿರ್ತಾರೆ.
ಹ್ಞೂ, ಹೌದು ಹೌದು.
ಸೊ ನೋಡಿ ಇಲ್ಲಿ ಅದು ರಿಪೇರ್ ಮಾಡಿ ಫೈಬರ್ ಆಗಿದೆ, ಫೈಬರ್ ರೂಟ್ಸು.
ಹಾಂ
ಸೊ ಇದು ಉಳುಮೆ ಮಾಡಿದಾಗ ಈ ಥರ ಡಿಸ್ಟರ್ಬ್ ಆಗುತ್ತೆ ಪ್ಲಾಂಟ್ಗೆ.
ಹಾಂ, ಹೌದು.
ಬಟ್ ನೀವು ಹೆವಿ ಈ ಥರ ಪ್ಲಾಂಟೇಷನ್ ಮಾಡಿದಾಗ ಒಂದಕ್ಕೊಂದು ಅಂಟ್ಕೊಳ್ತಿರ್ತವೆ ನೋಡಿ. ಇದು is not a productive plantation.
ಹಾಂ,
So anything which is ನಾವು ಅದು ಕೆನೋಪಿ ನೋಡಬೇಕು. ಎಷ್ಟಿದೆ ಇದು ಕೆನೋಪಿ? 5 ಅಡಿ, 10 ಅಡಿ, 10 ಅಡಿ, 10 ಅಡಿ, 20 ಅಡಿ ನಾವು ಬಿಡಿ ಒಂದು ಗಿಡ ಬೇಕು ಅದಕ್ಕೆ.
ಅದು ಜಾಸ್ತಿ ಇದೆ.
ಓವರ್ಲ್ಯಾಪ್ ಆಗ್ತಾ ಇದೆ.
ಹಾಂ, ನೀವು ಟ್ರಿಮ್ ಮಾಡಿದ್ರೂ ಒಳಗಡೆ ರೂಟ್ ಇರುತ್ತಲ್ಲ, it keep on growing every day.
ತೆಗಿಲೇಬೇಕಾಗಿದೆ ಅಲ್ವಾ?
But ತೆಗಿಯೋಕ್ಕಾಗಲ್ಲ ಅದು
ಇಲ್ಲ, ಮರ ತೆಗೆದಾಕ್ಬಿಡ್ಬೇಕಲ್ಲ.
ಒಂದು ಅದು.
ಹಾಂ ಹಾಂ ಹಾಂ.
ಬಟ್ ಜನರಲಿ ಪ್ಲಾಂಟೇಷನ್ಗೆ ಹಳ್ಳಿ ಯಾರು ಹಳ್ಳಿ ಎಲ್ಲ ಹೋಗಿದೆ. ಇದನ್ನು ಮೀನು ಹಿಡಿಯೋಕೆ ಉಪಯೋಗಿಸ್ತಾರೆ.
ಹಾಂ
ಇದು ಕ್ರಷ್ ಮಾಡಿ ನೀರಿಗೆ ಹಾಕಿದರೆ ಇದು ಸೈನೈಡ್ ಅಂತ ಹೇಳ್ತಾರೆ.
ಹಾಂ ಹಾಂ,
ಓ
ಸೊ
ಅದು ತಿಂದಿದ್ದು ಸತ್ತೋಗ್ತದೆ.
ಅದು ಬಂದು ಮೇಲೆ ಬಂದ್ಬಿಟ್ಟು ಎಲ್ಲ ತೇಲ್ತಾವಂತೆ,
ಹಾಂ,
ಓಹೋ
ಹಾಗೆ ಎತ್ಕೊ ಬರ್ತಾರಂತೆ. ಇದು ಗಂಡುಗಾರೆ
ಓಹೋ.
ಮೋಸ್ಟ್ಲಿ it is like ನಮ್ಮ ಅನಸ್ತೀಶಿಯಾಗೆ
ಅನಸ್ತೀಶಿಯಾನ ಏನೋ
ಹಾಂ
ಇವರು ಕರ್ಕಮಿನ ಹಾಕಿ ಹೊಡಿತಾರಲ್ಲ.
ಮೆಡಿಕಲ್.
ಹಾಂ.
ಇವಾಗ ನಾವು ಉಪ್ಪನೇರ್ಲು ಗಿಡಕ್ಕೆ ಹಾಕ್ತೀವಿ.
ಹೆಂಗೆ ಹೆಂಗೆ ಕಟ್ ಮಾಡೋದು ನೋಡಿ, ಹೆಂಗೆ ಕಟ್ ಮಾಡೋದು, ಇದಕ್ಕೇನು ಕಟ್ ಮಾಡೋದು ಯಾಕದು ಅಷ್ಟೇ.
ಅಷ್ಟೇ.
ಗುರುಗಳು ನೀವೊಂದು ಕಟ್ ಮಾಡಿ. ಎಷ್ಟು ಇದು ಕಟ್ ಮಾಡೋಕೆ ಒಂದು ಈಸಿ ಆಗುತ್ತೆ, ಎಕ್ಸಸೈಸ್ ಇದ್ದಂಗೆ ಇದು. ಯೋಗ ಮಾಡೋಕೆ ಹೋಗ್ತಾರಲ್ಲ ಬೆಳಿಗ್ಗೆ, ಗಿಡಗಳ ಯೋಗ.
ತೆಗೆದು ಹಾಕೋದಷ್ಟೇ.
ಸೊ ಇದರ ಅಡ್ವಾಂಟೇಜ್ ನೋಡಿ, ಇದು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ.
ಓಕೆ.
ಇದು ಡೈಕಾಟ್.
ಹಾಂ
ಇದು it grows on rock. ನಮ್ಮ ಹಳ್ಳಿಗೆ ಬನ್ನಿ, ನಾನು ಈ ಥರನೇ ಹಾಕಿದ್ದೆ.
ಹಾಂ ಹಾಂ
ಎವ್ರಿ 5 ಇಯರ್ಸ್ ಬಂಡೆ ಕವರ್ ಮಾಡ್ತೇವೆ.
ಹಾಂ
ಇದು ಈ ಸರಿ ಡಾಮಿನೇಟ್ ಮಾಡಿಬಿಟ್ಟಿದೆ, ಎಲ್ಲ ಥರ ಬಂಡೆ ಮೇಲೆ ಬೆಳೆದಿದೆ.
ಹಾಂ
ನಾನೇ ತಿಳಿದಂಗೆ ಇದು it will not go again.
ಹಾಂ,
ನೋಡಿ, ಇದು ಕೆಳಗಡೆ ಕಳೆ ಬರಲ್ಲ, ಇದು ಬರಲ್ಲ, ಯಾವುದೋ ಇದಿದೆ ನೋಡಿ, ಇದು ಇಲ್ಲಿ ಲೆಂಟಾನ, ಅದನ್ನು ಸರ್ಪ್ರೈಸ್ ಮಾಡೋಕ್ಕಿದೆ.
ಹೌದು. ಹಾಂ,
ನೋಡಿ, ಹಾಂ, ಕಳೆನೇ ಇಲ್ಲ ಇಲ್ಲಿ.
ಇದಿಲ್ಲ ಅಂದಿದ್ರೆ ಇದು ಒಳ್ಳೆ 200 ಇದಾವ, ಒಂದು 500 ಇದಾವ, 300.
300 ಮೇಲೆ ಐತೆ, ಮೇಲೆ ಐತೆ.
ಓಕೆ, ಒಂದು 100ನೇ ಇಟ್ಕೊಳ್ಳೋಣ. ಇದು ಒಂದು ಮರಕ್ಕೀಗ 20 ವರ್ಷ ಇದು.
ಹೌದು,
ಈಗ ಕಡಿಮೆ ಅಂದರೆ 20,000 ಇರುತ್ತೆ.
ಇರುತ್ತೆ ಮಿನಿಮಮ್ ಮಿನಿಮಮ್
ಎಷ್ಟಾಯ್ತು ದುಡ್ಡು?
300 300 ಇತ್ತು ಅಂದರೆ
6 ಲಕ್ಷ.
ಇನ್ನೂ ಸ್ಟ್ರಾಂಗ್ ಆಗಬೇಕು ಮರ.
6 ಲಕ್ಷ ರೂಪಾಯಿ.
6 ಲಕ್ಷ ರೂಪಾಯಿ.
ಹಾಂ, ಸೊ ನಿಮಗೆ ಎಷ್ಟು ಖರ್ಚಾಯಿತು?
ಝೀರೋ. ಒಂದು ಗಿಡ ಹಾಕಬೇಕಾದ್ರೆ ಎಲ್ಲ ಫಾರೆಸ್ಟಿಂದ ತಂದು ನಿಮ್ಮ ಸ್ನೇಹಿತರಿಂದ ತಂದು ಹಾಕಿರ್ತೀರಿ, ಅಥವಾ ಒಂದಕ್ಕೆ ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಟಿದ್ರಿ ನೀವು.
ಕೊಡಿ. ಹೌದು,
This is the value of it. So ಇದನ್ನೇ ನೀವು 1000 ಇದ್ದರೆ 1000 ಇದ್ರೆ ಎಷ್ಟಾಯ್ತು ಗುರುಗಳೇ?
10 ಲಕ್ಷ ಆಯಿತು.
20 ಲಕ್ಷ, 20 ಲಕ್ಷ.
10,000, 20 ಲಕ್ಷ, ಸಾರಿ, 20 ಲಕ್ಷ. ಹಾಂ.
ಅದು ತೋರಿಸ್ತೀನಿ ಬನ್ನಿ, ಇನ್ನೊಂದೇನೋ ಫಾರ್ಮ್ ತೋರಿಸ್ತೀನಿ.
ಹಾಂ, ಸೊ
ಹಾಂ.
ಈಗ ಈ
ಇದನ್ನು ಓಲ್ಡನ್ ಡೇಸಲ್ಲಿ ಥೌಸಂಡ್ಸ್ ಆಫ್ ಇಯರ್ಸ್ ಬ್ಯಾಕು ನಿಮ್ಮ ICUಗಳು ಇರಲಿಲ್ಲ ಸರ್ಜರಿ ಮಾಡೋಕ್ಕೆ, ಏನು ಇಕ್ವಿಪ್ಮೆಂಟ್ ಇರಲಿಲ್ಲ.
ಹೌದು,
ಈ ಏನೋ ಎಲ್ಲೆಲ್ಲಾಗಿದೆ ಕಿತ್ತುಬಿಟ್ಟು ಹೊಲಿಗೆ ಹಾಕಾರೆ, ಕಟ್ ಮಾಡಿಬಿಟ್ಟು ಮಾಂಸ ಕಟ್ ಮಾಡ್ತಾರಲ್ಲ ಹಂಗೆ.
ಹೊಲಿಗೆ ಹಾಕೋಕ್ಕೆ. ಹೌದು ಹೌದು,
ಸೊ ಸರ್ಜರಿ ಸಪೋಸ್ ಏನಾರು ಆಯ್ತಿಲ್ಲಿ,
ಉಂಡಿಗೆ ಸೂಚರಿಂಗ್ಗೆ ಇದು ಯೂಸ್ ಮಾಡೋರು.
That is what it is.
ಹಾಂ, ಇದು ನೋಡಿ
Inside ಇದೆಯಲ್ಲ ಇದು,
ಹಾಂ
ನೋಡಿ,
ಇದು ಒಳಗಡೆ ಥ್ರೆಡ್ ಇದೆ ಇಲ್ಲಿ ತೆಗೆದ್ರೆ
ಹಾಂ ಹಾಂ ಹಾಂ
ಇದು ಆ್ಯಕ್ಚುಲಿ ಇದಾಗಿದೆ, ಇದು ಡೆಡ್ ಆಗಿದೆ.
ಡ್ರೈ ಆಗಿದೆ.
ಈ ಲಿವಿಂಗ್ದು ಇದಿರುತ್ತೆ, ಹಾಂ, ಈ ಸೂಚರ್ ಇದ್ದಂಗೆ ಇದು. ಇದು ದಬಳ ಹಾಕಿಬಿಟ್ಟು ಇಲ್ಲಿ ಹೊಟ್ಟೆಗೆ ಏನಾರು ಆಗಿದ್ರೆ ಸ್ಟಿಚ್ ಮಾಡಿ ನೀವು ಹೇಳ್ದಂಗೆ this
ಹಾಂ ಹಾಂ
biodegradable suture.
today's this is used as multi resistant for multi drug bacteria, multi drug resistance ಬ್ಯಾಕ್ಟೀರಿಯಾಗೆ.
ಹಾಂ, Suture.
This has the property, it kills the microbes. ನೀವು ಹೇಳ್ತಿಲ್ಲ ICUಲಿ major problem multi drug resistance bacteria, this
ಹೌದು. so ಈ ಥರ
ಇದು ಇದು
is the one. ಎಷ್ಟು ಸಿಂಪಲ್. ಇಂಡಿಯಾದಲ್ಲೇ ಫಸ್ಟ್ ಸರ್ಜರಿ ಮಾಡಿದ್ದು.
ಎಷ್ಟು
ಸೊ ನಿಮ್ಮಪ್ಪ ಹಾಕಿದ್ದಾರೆ, ಅದರಲ್ಲಿ ಬೆಳೆದೇವೆ ನೋಡಿ.
ಸುಶ್ರುತ
ಇದು ಆ್ಯಕ್ಚುಲಿ ಸ್ಟ್ರಾಂಗ್ ಇರುತ್ತೆ.
ಒಳ್ಳೆಯದು, ಒಳ್ಳೊಳ್ಳೆ ಹತ್ರನೇ ಆಗುತ್ತೆ.
ಕಾಣತ್ತಾ?
ಇಲ್ಲ ಹತ್ರ ಹೋಗ್ಬಿಡಿ, ಜಾಸ್ತಿ ಆಯಿತು, ಅದು ನಿಮಗೆ ಹಚ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ
ಎಷ್ಟು ಬ್ಯೂಟಿಫುಲ್ಲಾಗಿ ಕಟ್ಟಿದೆ.
ಕಟ್ತಾ ಇದೆ ಅದು.
ಹಾಂ ಹಾಂ ಹಾಂ.
ಇಲ್ಲ, ಮುಗ್ದಿದೆ ಇವತ್ತಿನ.
ಇಲ್ಲಿ ಏನೋ ಹುಳ ಕಟ್ತಾ ಇದೆ ಇವತ್ತು.
ಹಾಂ, ಇದು ಈಟಿಂಗ್ ಆ್ಯಂಡ್.